ಹೇಳ್ರಿ, ಒಂದೆಲಗ ಅಂತಾರೆ, ಬ್ರಹ್ಮಸ್ಪತಿನೂ ಅಂತಾರೆ ಸರ್ ಇದಕ್ಕೆ.
ಒಂದೆಲಗಾರ. ಹಾಂ ಹಾಂ ಹಾಂ
ಇದು ಎಲೆ ಯಾವ ರೀತಿ ಎಷ್ಟು ಉತ್ತಮ ಐತೆ ಅಂದ್ರೆ ಸರ್, ಇದನ್ನು ನೀವು ಒಂದು ಎಲೆ ಅಥವಾ ಎರಡು ಎಲೆ ಮಕ್ಕಳಿಗೆ ಮುಂಜಾನೆ ಬೆಳಗ್ಗೆ ಒಂದು ಎಲೆ, ಸಾಯಂಕಾಲ ಎರಡು ಎಲೆ ತಿನ್ನಿಸಿದ್ರೆ ಮೈಂಡ್ ಪವರ್ ಸರ್ ಇಟ್ಟು ಇನ್ಕ್ರೀಸ್ ಆಕ್ಯದ್ರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾವುದೇ ನೀವು ಮೈಂಡ್ ಪವರ್ ಇನ್ಕ್ರೀಸ್ ಆಗಕ್ಕೆ ಅದನ್ನ ಇದನ್ನ ಔಷಧ ಕೊಡ್ತಾರೆ ಸರ್, ಹಾರಿ ಅದೆಲ್ಲ ಏನು ಕೊಡ್ತಾರೆ ಸರ್.
ಹಾರ್ಲಿಕ್ಸ ಬೂಸ್ಟ. ಹೌದೌದು. ಹಾಂ
ಇದನ್ನು ಬೆಳಗ್ಗೆ ಒಂದು ಎಡ್ಲಿ, ಸಾಯಂಕಾಲ ಒಂದು ಎಡ್ಲಿ ಸರ್.
ಹಾಂ ಹಾಂ
ನೀವು ಮಕ್ಕಳು ತಿನ್ನಿಲ್ಲ ಅಂದ್ರೆ ಪಲ್ಯ ಮಾಡಿ ತಿನ್ನಿಸ್ರಿ, ಏನಾರ ಮಾಡಿ ತಿನ್ನಿಸ್ರಿ.
ಹ್ಞೂ
ಮೈಂಡ್ ಪ್ರವ ಪವರ್ ಭಾಳ, ದೊಡ್ಡವರಾಗಲಿ ಸಣ್ಣವರಾಗಲಿ ಮೈಂಡ್ ಪವರ್ ಭಾಳ ಇನ್ಕ್ರೀಸ್ ಆಕೈತೆ ಸರ್.
ಹ್ಞೂ
ಆಯುರ್ವೇದಿಕ್ ಗುಣಗಳು ಭಾಳ ಹೊಂದ್ಯದ ಇದು.
ಹ್ಞೂ
ಮೊದಲು ಕಾಡು ಜನಗಳು, ಋಷಿಮುನಿಗಳು ತಮ್ಮ ಬುದ್ಧಿಶಕ್ತಿ ಹೆಚ್ಚು ಮಾಡಕ್ಕೆ ಇದನ್ನು ತಿಂತಿದ್ರು ಸರ್.
ಹ್ಞೂ ಹಾಂ ಹಾಂ ಹಾಂ
ಇಷ್ಟು ಅನುಕೂಲ ಇದೆ, ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿಲ್ಲ.
ಹೌದು ಹೌದು. ಎಷ್ಟೋ
ಇದನ್ನ ಹಿತ್ತಲ್ದಾಗ ಈಗ ನೋಡಿರಿ ಸರ್, ಇದನ್ನ ಹೋಗಿ ಸ್ವಲ್ಪ ಬೇರೆ ನಿಮ್ಮ ಹಿತ್ತಲ್ದಾಗ ತುರುಕ್ರಿ, ನೀವು ಏನು ಗೊಬ್ಬರ ಹಾಕೋದು ಬೇಡ, ಏನೂ ಬೇಡ, ತಾನೇ ಬೆಳೀತದೆ, ತಾನೇ ಬೆಳೀತದೆ.
ತಾನೇ ಬೆಳೆದು ಬಿಡ್ತೈತೆ. ಹಾಂ ಹಾಂ
ನೀವು ಎರಡು ಎಲೆ ತಿನ್ಸಾಕ ಏನು ಹೋಗಿತ್ತು ನಿಮ್ಮ ಮಕ್ಕಳಿಗಂಟ.
ಹಾಂ ಹಾಂ ಇದನ್ನೇನು ಇದು
ಹಾಗಾಗಿ ಬೆಳಿಬೋದು ಸರ್. ಬಾ ಬೇರೆ ಬರ್ತದೆ ಸರ್, ಬೇರೆ ಕಿತ್ತಿ ಪ್ಲಾಂಟೇಶನ್ ಮಾಡ್ಕೋಬೋದು ಸರ್. ನಾನು ಅಂತೇಳಿ ಬಂದ್ರೆ ನಾನು ಕೊಡೋ ವ್ಯವಸ್ಥೆ ಮಾಡ್ತೀನಿ ಸರ್.
ಬ್ಲೇಡ್ ಕಿತ್ತು ಪ್ಲಾಂಟೇಶನ್ ಮಾಡೋದು. ಆಯ್ತು ಆಯ್ತು.
ಅದನ್ನು ಮಾತ್ರ ಫ್ರೀಯಲ್ಲಿ ಕೊಡ್ತೀವಿ ಸರ್ ನಾವು.
ಇಲ್ಲಿ ಜೇನು ಪೆಟ್ಟಿಗೆ ಇಟ್ಟಿರಲ್ರಿ ಸರ್?
<laughs> ಇದು ಜೇನು ಕೃಷಿ ಮಾಡಿ ಸರ್.
ಹಾಂ ಹಾಂ
ಯಾಕಂದ್ರೆ ಈಗ ನೀವು ಸೆಂಟ್ರಲ್ ಗೌರ್ಮೆಂಟು ನೋಡ್ಬೋದು, ಜೇನು ಕೃಷಿ ಭಾಳ ಒತ್ತು ಕೊಟ್ಟದ ಸರ್, ಹಂಡ್ರೆಡ್ ಪರ್ಸೆಂಟ್.
ಹಾಂ ಹೌದು ಹೌದು ರೀ.
ಯಾಕಂದ್ರೆ ನಾವು ಎದಕ್ಕೆ ಇಟ್ಟಿವಿ ಅಂದ್ರೆ ರೈತರು ಬಂದವ್ರಿಗೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶಕ್ಕೂ ಇಟ್ಟಿವಿ.
ಹಾಂ ಹಾಂ ಹಾಂ
ನಮ್ಮ ಕೆಳಗೆ ಪ್ಲಾಂಟೇಶನ್ ಐತೆ ಸರ್, ಆ ಪ್ಲಾಂಟೇಶನ್ ಪರಾಗಸ್ಪರ್ಶ ಏನು ಪಾಲಿನೇಷನ್ ಅಂತೀವಿ, ಅದು ಆಗ್ಲಿ ಅನ್ನೋ ಉದ್ದೇಶಕ್ಕಂತೂ ಜೇನು ಇಟ್ಟಿವಿ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಜೇನು ಇಲ್ಲ ಅಂದ್ರೆ ನಮ್ಮ ಕೃಷಿ ಅಲ್ಲ ಅಂತಾರೆ ಸರ್, ಬೆಳಂಗಿಲ್ಲ.
ಜೇನು ಇರ್ಲಿಕ್ಕಂದ್ರೆ ಯಾವುದು ಬೆಳೆನೇ ಬರೋದಿಲ್ಲ ರೀ.
ಹಾಂ, ಅಂದರೆ ನಾವು ಇರ್ತದ ಜೇನ, ಅದು ತಾನ ಪರಾಗಸ್ಪರ್ಶ ಆಗಿರ್ತದೆ.
ಹೌದು ಹೌದು. ಹ್ಞೂ
ಬಟ್ ಈಗೇನು ಮಾಡಾಕತ್ತೀವಿ, ಜೇನ ಸ್ವಲ್ಪ ಪೆಟ್ಟಿಗೆ ತಂದು ಇಡುದು, ಮಾಡೋದು, ಸಾಕೋದು ಮಾಡತ್ತೀವಿ.
ಹ್ಞೂ
ಕೆಲವೊಂದಿಷ್ಟು ರೈತರಿಗೆ ಪೆಟ್ಟಿಗೆಗಳನ್ನ ಕೊಡಾಕತ್ತೀವಿ ಸರ್.
ಹ್ಞೂ
ಹಾಗಾಗಿ ನೀವು ನೋಡ್ಬೋದು.
ಇದು ಎಂಟು ಖಾನೆ ಇದೇನು ಸರ್?
ಹಾಂ ರೀ, ಹೌದು ರೀ, ಹೌದು.
ಎಂಟು ಖಾನೆ ಇದೆ. ಓಕೆ.
ಎಂಟು ಕಾಣಿದ್ರಿ. ಈ ಸೂಕ್ಷ್ಮ ಗದ್ದಲ ಮಾಡ್ಬಾರ್ದು ಸರ.
ಹ್ಞೂ ಅದಕ್ಕೆ ಕಸ್ತಾವ್ರಿ.
ಹಾಂ, ಅದು ಹಾಂ ಅದಕ್ಕೆ ನೋವು ಆಗಲಿಲ್ಲ ಅಂದ್ರೆ ಏನೂ ಮಾಡಂಗಿಲ್ಲ ಸರ.
ಹ್ಞೂ ಹ್ಞೂ ಹ್ಞೂ
ನೋವು ಆಯ್ತಂದ್ರೆ ಕಸ್ತಾವ ಸರ.
ಹ್ಞೂ ಸರ್ ಈಗ ಮಳೆಗಾಲ ಅದ ರೀ.
ಹಾಂ ರೀ, ಹಾಂ
ಮಳೆಗಾಲ ಅಂತಂದ್ರೆ ಅವಕ್ಕೆ ಫೀಡಿಂಗ್ ಏನು ಮಾಡ್ತೀರಿ ಸರ್?
ಸರ್. ನೋಡಿರಿ, ಇದಕ್ಕೆ ಇದು ಇದು ಮೇಂಟೆನೆನ್ಸ್ ಭಾಳ ಐತೆ ಸರ.
ಸಕ್ಕರೆ ನೀರು ಹಾಕ್ತೀರಿ? ಹ್ಞೂ
ಯಾಕಂದ್ರೆ ನಾವು ಸುಮ್ಮ ತಂದು ಇಡೋದಕ್ಕಿಂತ ನಮ್ಮ ನಾಲ್ಕು ದಿನ ನಾಲ್ಕರಿಂದ ಐದು ದಿವ್ಸಕ್ಕೆ ಹೂವಿನ ಪ್ರಮಾಣ ಎಲ್ಲರ ಇತ್ತಂದ್ರೆ ಅದಕ್ಕೆ ಆಹಾರ ಸಿಗ್ತದೆ ಸರ್.
ಹ್ಞೂ ಹಾಂ, ಇಲ್ಲಿಕಂದ್ರೆ
ಇಲ್ಲಾಂದ್ರೆ ಏನು ಮಾಡ್ಬೇಕು ನಾವು, ಸಕ್ರೆ ನೀರು ಹಾಕಿ ಇಡ್ಬೇಕಾಗ್ತದೆ ಸರ್.
ಸಕ್ಕರೆ ನೀರು, ಸಕ್ಕರೆ ಪಾಕ. ಹೌದು.
ಇಲ್ಲಾಂದ್ರೆ ಏನಾಗ್ತದೆ, ಇದನ್ನ ಕ್ಲೀನ್ ಮಾಡ್ಕೊತಾನೆ ಇಡ್ಬೇಕು ಸರ್. ಇದನ್ನ ಎಬ್ಬಸಿ ಇದು ಹಿಂಗೆ ಹೇಳ್ತದೆ ಸರ್, ಇದು ಹಿಂಗೆ ಎಬ್ಬಸಿ ಹಾಂ
ಹ್ಞೂ ಹ್ಞೂ ಅದಿಲ್ಲಿ ಕೆಳಗೆ ಇದು ಹುಳ ಹುಪ್ಟಿ ಇರಿಬಿ ಮತ್ತು ಹೋತಿ ಕಟ್.
ಇರ್ತದೆ ಸರ್. ಅದು ಇದೇನು ನಾವು ಇದು ಮ್ಯಾನ್ ಇರ್ತೈತಲ್ಲ ಸರ್, ಮ್ಯಾನಕ್ಕೊಂದು ಹುಳ ಬರ್ತೈತಿ.
ಹಾಂ ಹಾಂ
ಆ ಹುಳ ಏನು ಮಾಡ್ತದೆ, ಮ್ಯಾನ್ ತಿಂತಂದ್ರೆ ಜೇನು ಗುಡನ ಬಿಟ್ಟು ಹೋಗಿಬಿಡ್ತದೆ ಸರ್.
ಹಾಂ ಹಾಂ
ಹಂಗಾಗಿ ಅದನ್ನ ಕಂಟಿನ್ಯೂ ಕ್ಲೀನ್ ಮಾಡ್ಬೇಕಾಗ್ತದೆ.
ಹಾಂ
ಇನ್ನೊಂದು ಇದರಲ್ಲಿ ರಾಣಿ ಜೇನು ಅಂತ ಇರ್ತದೆ ಸರ್, ಅದು ಭಾಳ ಸೂಕ್ಷ್ಮ ಇರ್ತದೆ.
ಹ್ಞೂ
ಅದನ್ನು ನೀಟಾಗಿ ಮೇಂಟೆನೆನ್ಸ್ ಮಾಡ್ಕೊತ ಹೋಗ್ಬೇಕಾಗ್ತದೆ. ನೀವು ನೀ ಊಟ ಇರ್ಲಾರ್ದಾಗ ಅದ ಟೈಮ್ದಾಗ ಸಕ್ಕರೆ ನೀರು ಒಂದು ಕೊಡ್ರಿ ಸರ್, ಏನು ಬೇಡ. ನಾವು ಉದ್ದೇಶ ಏನು ಮಾಡೀವಿ ಅಂದ್ರೆ ತುಪ್ಪ ಬೇಡ ನಮ್ಗೆ, ತೋಟಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಅನುಕೂಲ ನಾವು ತಗೋತೀವಿ.
ಹಾಂ ಹಾಂ ಜಸ್ಟ್ ಹಾಂ ಪರಾಗಸ್ಪರ್ಶದಿಂದ ಅನುಕೂಲ ಆಗಲಿ ಅದರಿಂದ. ಹಾಂ
ನಮ್ಮ ಮನೆಗೆ ಎಷ್ಟು ಬೇಕಷ್ಟು ತುಪ್ಪ ಅಂತ ತಗೋತೀವಿ ಸರ್ ಇದರಿಂದ.
ಹಾಂ ಹಾಂ ಸರ್ ಮುಂದೆ ಇದು ಒಂದು ದೊಡ್ಡ ಪ್ರಮಾಣದಾಗ ಮಾಡಿಬಿಡ್ರಿ ಸರ್.
ಹಂಗಾಗಿ ಇಲ್ಲ ಮಾಡೋಣ ಸರ್, ಯಾಕಂದ್ರೆ ಭಾಳ ಅನುಕೂಲ ಐತೆ ಸರ್.
ಹಾಂ ಹಾಂ
ಸೆಂಟ್ರಲ್ ಗೌರ್ಮೆಂಟು ದೊಡ್ಡ ದೊಡ್ಡ ಈ ಸಬ್ಸಿಡಿಗಳನ್ನ ಇದಕ್ಕೆ ಭಾಳ ರುಜು ಮಾಡೈತೆ ಸರ್. ಹಾಗಾಗಿ ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟು ಗೊತ್ತಾಗೈತೆ ಜೇನು ಇರಲಿಲ್ಲ ಅಂದ್ರೆ ಏನೂ ಇಲ್ಲ ಅಂತೇಳಿ.
ಹಾಂ ಹೌದು ಸರ್, ಹೌದು.
<laughs> ಹಾಗಾಗಿ ಇದಕ್ಕೆ ಭಾಳ ಒತ್ತು ಕೊಟ್ಟದ ಸರ್. ಇನ್ನು ಮುಂದೆ ರೈತರಾದರೂ ಪ್ರತಿಯೊಂದು ಪೆಟ್ಟಿಗೆ ಒಂದು ಒಂದು ಎರಡು ಪೆಟ್ಟಿಗೆ ಎರಡು ಪೆಟ್ಟಿಗೆ ಒಂದು ಹೊಲಕ್ಕೆ ಇಟ್ಕೊಂಡು ಬಿಡ್ರಿ ಸರ್, ನಿಮಗೆ ತುಪ್ಪ ಸಿಗ್ತದೆ.
ಹ್ಞೂ ಒಂದು ಹಾಂ ಹಾಂ ಆಮೇಲೆ ಸರ್ ಇವರು ನಾನು ಇಲ್ಲಿ ಮನುಗಳಿಗೆ ಒಬ್ಬರು ಸ್ವಾಮೀಜಿ ಹತ್ರ ಹೋಗಿದ್ದೀನಿ ರೀ ಮೊನ್ನೆ, ಜೇನು ಕೃಷಿದ ಬಗ್ಗೆ ವಿಡಿಯೋ ಮಾಡ್ಕೊಂಬಂದೆ.
ಒಂದು ಹ್ಞೂ ಹಾಂ
ಅವ್ರು ಹೇಳ್ತಾ ಇದ್ರಿ, ಒಂದು ಹೊಲದಾಗ ರೀ ಈ ಥರ ಎರಡು ಪೆಟ್ಟಿಗೆ ಇಟ್ರೆ ಅಂದ್ರೆ ಕಡಿಮೆ ಅಂದ್ರೂ ಇಪ್ಪತ್ತೈದರಿಂದ ನಲ್ವತ್ತೈದು ಪರ್ಸೆಂಟೇಜು ನಾವು ಬೆಳೆನ ಜಾಸ್ತಿ ಉತ್ಪಾದನೆ.
ಜಾಸ್ತಿ ಹಂಡ್ರೆಡ್ ಪರ್ಸೆಂಟ್ ಸರ್.
ಹಾಂ ಹೇಳ್ತಾರೆ.
ಯಾಕಂದ್ರೆ ಪಾಲಿನೇಷನ್ ಆಕೈತಲ್ಲ ರೀ, ನಮ್ಗೆ ಈಲ್ಡ್ ಪ್ರಮಾಣನೂ ಒಂದು ಟೆನ್ ಪರ್ಸೆಂಟ್ ಜಾಸ್ತಿನೇ ಸಿಗ್ತದೆ ಸರ್.
ಹ್ಞೂ ಹಾಂ
ಸರ್ ಇದು ಖರ್ಜೂರ್ ರೀ, ಬರ್ಫಿ ವೆರೈಟಿ ಅಂತೇಳಿ ನಾವು ಖರ್ಜೂರ್ ಕೂಡ ಬೆಳಿಬೋದು ಸರ್. ನಾವು ಆ ಕಡೆ ನಾವು ಮರುಭೂಮಿಯಾಗ ನೋಡ್ತಿದ್ವಿ, ಬಟ್ ಈ ಖರ್ಜೂರ್ ಇಲ್ಲಿ ಬೆಳಿಬೋದು ರೀ. ಒಂದು ನಾಲ್ಕರಿಂದ ಐದು ವರ್ಷಕ್ಕೆ ಇನ್ಕಮ್ ಬರ್ತದೆ ಸರ್. ಇನ್ನೊಂದು ಟಿಶ್ಯೂ ಕಲ್ಚರ್ ಬರ್ತದೆ, ಅದು ಬೇಗ ಬರ್ತದೆ, ಬಟ್ ಕಾಸ್ಟ್ಲಿ ಇರ್ತದೆ.
ಹ್ಞೂ
ಮೂರು ಸಾವಿರ ನಾಲ್ಕು ಸಾವಿರ ಒಂದು ಸಸಿಗೆ ಹಿಂಗೆ ಹೋಗ್ತದೆ.
ಹ್ಞೂ
ಈ ಖರ್ಜೂರ್ ಬರ್ಫಿ ವೆರೈಟಿ ಐತೆ, ಭಾಳ ಬೆಸ್ಟ್ ಐತೆ ಸರ್. ಇದು ಚೈನೀಸ್ ಆರೆಂಜ್ ಅಂತ ಹೇಳಿ ಸರ್, ಚೈನೀಸ್ ಆರೆಂಜ್ ಅಂತ ಹೇಳಿ ಸಣ್ಣದು ಬರ್ತದೆ, ಬಟ್ ಸ್ವೀಟ್ ಇರ್ತದೆ ಸರ್.
ಹ್ಞೂ ಹ್ಞೂ ಸರ್ ಇದು ಯಾವ್ದು ರೀ ಇದು?
ಮತ್ತು ಅದೇ ರೀತಿ ಇವು ಇದು ಇದು ಕೂಡ ಖರ್ಜೂರ ಸರ್.
ಹಾಂ.
ಇದು ಲೋಕಲ್ ಖರ್ಜೂರ, ಲೇಟ್ ಆಗ್ತದೆ, ಒಂದು ಐದಾರು ವರ್ಷ ಹೋಗ್ತದೆ.
ಹ್ಞೂ
ಬಟ್ ಎಷ್ಟು ಶೈನಿಂಗ್ ಐತೆ ನೋಡಿ ಸರ್, ಶೋ ಪ್ಲಾಂಟ್ ಆಗಿ ಬಳಸ್ಬೋದು ಸರ್ ಇದನ್ನ.
ಹೌದು ರೀ. ಹಾಂ, ಶೋ ಪ್ಲಾಂಟ್ ಐತೆ ಕಾಣಿಸ್ಲಾತದೆ.
ಹಾಗಾಗಿ ಇದು ನೀವು ನೋಡಿ ಸಿಂಗಾಪುರ್ ಚೆರಿ ಐತೆ ಸರ್.
ಹಾಂ
ನೀವೇನು ನೆರಳಿಗೆ ಸಡನ್ಲಿ ನೆರಳು ಬೇಕಪ್ಪ, ಒಂದು ವರ್ಷದಾಗ ನೆರಳು ಆಗ್ಬೇಕಂತ ಸರ್, ಭಾಳ ಬೆಸ್ಟ್ ನೋಡ್ರಿ ಸರ್.
ಹಾಂ ಹಾಂ
ನೀವು ಯಾರೇ ಈಗ ಮನಿ ಅಂತೇಳಿ ಎಲ್ಲೇ ಪ್ಲಾಂಟೇಶನ್ ಮಾಡ್ಕೋತೀನಿ ಅಂದ್ರೆ ಸಡನ್ಲಿ ನೆರಳು ಬೇಕಂದ್ರೆ ಭಾಳ ಒಂದು ವರ್ಷದಾಗ ಪೂರ್ತಿ ಹೆಚ್ಚು ಕಡಿಮೆ ಈ ಕಡೆ ಒಂದು ಐದರಿಂದ ಹತ್ತು ಫುಟ್, ಈ ಕಡೆ ಒಂದು ಐದರಿಂದ ಹತ್ತು ಫುಟ್, ಇಪ್ಪತ್ತು ಫುಟ್ ಸರೌಂಡಿಂಗ್ ನೆರಳು ಬಿದ್ದು ಬಿಡ್ತದೆ ಸರ್.
ಹಾಂ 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 ಇದು ಹೆಂಗೆ ಸರ್ ಅಗಿದು?
ಇದು ಸಸಿ ನಲ್ವತ್ತು ರೂಪಾಯಿಗೆ ಒಂದು ಸಸಿ ಸಿಗ್ತದೆ ಸರ್.
ಹಾಂ ಹಾಂ
ಹಾಂ, ಇದು ಸೀಡ್ಲೆಸ್ ಲಿಂಬು ಅಂತ ಹೇಳಿ ಸರ್.
ಹಾಂ ಹಾಂ
ಇದು ಸೀಡ್ಲೆಸ್ ಲಿಂಬು, ಬೀಜ ಬೀಜನ ಇರಂಗಿಲ್ಲ ಸರ್ ನಿಂಬು ಒಳಗೆ.
ಹಾಂ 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 ಸೀಡ್ಲೆಸ್ ಅಂದ್ರೆ?
ಹಾಗಾಗಿ ಇದನ್ನ ಸ್ವಲ್ಪ ಸೀಡ್ಲೆಸ್ ಅಂದ್ರೆ ಬೀಜನ ಪ್ರಮಾಣ ಇರೋದಿಲ್ಲ, ಹಾಗಾಗಿ ಬೆಳಿಬೋದು ಸರ್.
ಹಾಂ ಹಾಂ
ಬಟ್ ಮಾರ್ಕೆಟಿಂಗ್ ಸ್ವಲ್ಪ ಕಡಿಮೆ ಐತೆ ಸರ್ ಇದ್ರದ್ದು.
ಹ್ಞೂ ಹ್ಞೂ
ಇದು ವಾಟರ್ ಆ್ಯಪಲ್ ಅಂತ ಹೇಳಿ ಸರ್.
ಹಾಂ
ಇದು ಅಂಜೂರ್ ರೀ, ನೀವೇನು ನೋಡ್ತೀರಿ ಇದು ಅಂಜೂರ್ ಸರ್.
ಹ್ಞೂ ಈ ಅಂಜೂರ ಮತ್ತು ಇನ್ನೊಂದು ಏನಂತಾರೆ ಕ ಹತ್ತಿಕಾಯಿ ಅಂತೀವಲ್ಲ?
ಹಾಂ, ಹತ್ತಿಕಾಯಿ ಹತ್ತಿಕಾಯಿ ಒಳಗೆ ರಿಸರ್ಚ್ ಮಾಡಿ ಇದು ಅಂಜೂರ್ ಅಂತೇಳಿ ಮಾಡ್ಯಾರ ಸರ್.
ಹಾಂ ಹಾಂ ಇದ್ರೊಳಗೆ ಹುಳ ಇರಂಗಿಲ್ಲೇನು ರೀ?
ಹಾಂ, ಇದು ಇರಿಬಿ, ಅದಕ್ಕೆ ಹತ್ತಿಕಾಯಿ ಇರಿಬಿ ಬರ್ತದೆ ಸರ್.
ಹಾಂ, ಏರಿ ಬಿಡ್ತಾರೆ.
ಬಟ್ ಇದಕ್ಕೆ ಇರಿಬಿ ಬರಂಗಿಲ್ಲ.
ಹಾಂ ಹಾಂ
ಒಂದು ಇದು ನಮ್ಮ ಕ್ಲೈಮೇಟಿಗೆ ಭಾಳ ಸೂಟೇಬಲ್ ಸರ್.
ಹ್ಞೂ
ಇದನ್ನ ಬಳ್ಳಾರಿ ಸೈಡ್ ಜಾಸ್ತಿ ಮಾಡ್ತಾರೆ, ಬಟ್ ಇಲ್ಲಿ ಕೂಡ ನಾವು ಬೆಳಿಬೋದು ಸರ್.
ಹ್ಞೂ
ಭಾಳ ಬೆಸ್ಟ್ ಐತೆ ಸರ್.
ಹ್ಞೂ
ಯಾಕಂದ್ರೆ ಈ ಹಣ್ಣು ಒಂಬತ್ತು ತಿಂಗಳು ಸರ್, ಒಂಬತ್ತು ತಿಂಗಳು ಹಣ್ಣು ಹಾಕಿರ್ತದೆ, ಒಂಬತ್ತು ತಿಂಗಳು ಹರಿಬೇಕು, ಒಂಬತ್ತು ತಿಂಗಳು ಮಾರ್ಕೆಟ್ ಮಾಡ್ಬೇಕು ನೀವು.
ಹ್ಞೂ ಹೌದು.
ಬಟ್ ನೀವು ನಿರಂತರ ದುಡ್ಡು ಇರ್ತದೆ ಕೈಯಾಗ, ನೀವು ಯಾವ ರೀತಿ ಕಾಯಿಪಲ್ಯ ಮಾಡ್ತೀರಿ ಒಂದು ವರ್ಷಕ್ಕೆ ಬರ್ತದೆ ಸರ್.
ಹಾಂ, ನಿರಂತರ ಆದಾಯ. ಪ್ಲಾಂಟೇಶನ್ ಮಾಡಿ ಎಷ್ಟು ವರ್ಷಕ್ಕೆ ಇದು ಸ್ಟಾರ್ಟ್ ಸರ್? ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಇನ್ಕಮ್ ಸ್ಟಾರ್ಟ್ ಆಗಿಬಿಡ್ತದೆ.
ಹ್ಞೂ
ನೀವು ಕಂಟಿನ್ಯೂ, ಯಾಕಂದ್ರೆ ಈಗ ನೋಡ್ರಿ ನೀವು ಪ್ರತಿ ಈ ಅಂಜೂರ ಪ್ರತಿಯೊಂದು ಗಿಡಕ್ಕೆ ಒಂದು ಕಾಯಿ ಸರ್, ಪ್ರತಿಯೊಂದು ಎಲಿಗೆ.
ಹಾಂ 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 ಎಲ್ಲಿಗೆ? ಹಾಂ
ಹಾಂ, ಇಲ್ಲಿ ಒಂದು ಎಲೆ ಐತಂದ್ರೆ ಇದಕ್ಕೊಂದು ಕಾಯಿ, ಇಲ್ಲೊಂದು ಎಲೆ ಐತಂದ್ರೆ ಇದಕ್ಕೊಂದು ಕಾಯಿ, ಈ ಎಲಿಗೆ ಒಂದು ಕಾಯಿ, ಹಿಂಗೆ ಪ್ರತಿಯೊಂದು ಎಲಿಗೆ ಒಂದೊಂದು ಕಾಯಿ ಬರ್ತದೆ ಸರ್.
ಹಾಂ ಹ್ಞೂ ಹಾಂ ಹಾಂ
ಮತ್ತು ಫ್ರೂಟ್ ಹಣ್ಣಾಗೋದು ಸಹಿತ ಇದೇನು ಕೆಳಗಿನ ಹಣ್ಣು ಹಾಕೋದು ಬರ್ತದೆ, ಇಲ್ಲಿಂದ ಇದು ಹಣ್ಣು ಹಾಕ್ಯದ, ಇದು ಹಣ್ಣು ಹಾಕಿದ್ ಹಿಂದೆ ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಂ ಹಣ್ಣು ಹಾಕೋತ ಹೋಗ್ಯದ.
ಹ್ಞೂ ಕೆಳಗಿನಿಂದ ಹಣ್ಣು ಹಾಕೋಂತ ಸ್ಟೆಪ್ ವೈಸ್ ಮೇಲೆ ಹೋಗಿಬಿಡ್ತದೆ.
ನಾವು ಅದನ್ನ ಮಾರ್ಕೆಟ ಮಾಡ್ಬೇಕು ಸರ್. ಯಾಕಂದ್ರೆ ಕೀಪಿಂಗ್ ಕ್ವಾಲಿಟಿ ಕಡಿಮೆ ಇರೋದ್ರಿಂದ ಹಂಗೆ ಹೆಂಗೆ ಹಣ್ಣು ಹಾಕ್ಯದ ಈಗ ನಮಗೆ ಒಂದು ಕ್ವಿಂಟಲ್ ಆಗಲಿ, ಎರಡು ಕ್ವಿಂಟಲ್ ಆಗಲಿ, ಇವತ್ತು ಎಂಟು ಟನ್ ಆಗಲಿ, ಎಷ್ಟೇ ಆದರೂ ನಾವು ಅದನ್ನು ಮಾರ್ಕೆಟ್ ಮಾಡಬೇಕು ಸರ್.
ಹಾಂ ಹ್ಞೂ ಹ್ಞೂ
ಹಾಗಾಗಿ ನಾವು ಮಾರ್ಕೆಟಿಗೆ ಒದಗಿಸ್ಬೇಕಾಗಿರ್ತದೆ. ಸ್ವಲ್ಪ ಮಾರ್ಕೆಟಿಂಗ್ ಸ್ವಲ್ಪ ಕಷ್ಟ ಅದ, ಬಟ್ ಲಾಭ ಮಾತ್ರ ಭಾರಿ ಬೆಸ್ಟ್ ಐತೆ ಸರ್.
ಹಾಂ
ನಲ್ವತ್ತು ಐವತ್ತು ರೂಪಾಯಿ ಕೆ ಜಿ, ಅರವತ್ತು ರೂಪಾಯಿ K G continue market sir, continue ದುಡ್ಡು ಐತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಐತೆ ಸರ್.
sir, ಒಂದುನೂರ ಹತ್ತು ರೂಪಾಯಿ ಕೆ ಜಿ ಗುಲ್ಬರ್ದಾಗ ನಾ ತೊಗೊಂಡು.
ಇದನ್ನು ಡ್ರೈ ಕೂಡ ಮಾಡ್ತಾರೆ ಸರ್.
ಹಾಂ
ಡ್ರೈ ಮಾಡಿದ್ರೆ ಭಾಳ ಬೆಸ್ಟ್ ಬೇಡಿಕೆ ಸರ್. ಐದುನೂರು ಆರುನೂರು ರೂಪಾಯಿ ಕೆ ಜಿ ಹೋಗ್ತೈತೆ ಸರ್.
ಹಾಂ ಹಾಂ ಹಾಂ
ಡ್ರೈ ಮಾಡಿದ್ರೆ ಡ್ರೈ ಕೂಡ ಮಾಡ್ಬೋದು, ಡ್ರೈ ವೆರೈಟೀಸ್ ಬರ್ತದೆ ಸರ್. ಹಾಗಾಗಿ ಇದು ನಮ್ಗೆ ಈ ನಮ್ಮ ಕ್ಲೈಮೇಟಿಗೆ, ಕರ್ನಾಟಕ ಕ್ಲೈಮೇಟಿಗೆ ಭಾಳ ಸೂಟೇಬಲ್ ಸರ್. ರೈತರು ಕೂಡ ಮಾಡ್ಬೋದು, ಯಾಕಂದ್ರೆ ಕಡಿಮೆ ಮಾಡ್ಯಾರ ಅಂಜೂರ. ಅಂಜೂರ ಎಲ್ಲಿ ಇಲ್ಲ, ಶುಗರ್ದವ್ರು ಇಷ್ಟಪಟ್ಟು ತಿಂತಾರೆ ಸರ್, ಇದು ಮೇನ್ ತಿಂತಾರೆ ಶುಗರ್ದವ್ರು.
ಹ್ಞೂ ಹ್ಞೂ
ಹಾಗಾಗಿ ನಾವು ಕೆಲವೊಂದಿಷ್ಟು ರೈತರಿಗೆ ಮಾಡ್ಸಿದ್ವಿ ಸರ್.
ಹ್ಞೂ
ಇದಕ್ಕೆ ಯಾವ ರೀತಿ ಅಂದ್ರೆ ಕಟಿಂಗ್ ಕಂಪಲ್ಸರಿ ಕಟಿಂಗ್ ಬೇಕು ಸರ್.
ಹ್ಞೂ
ಎಷ್ಟು ಕಟಿಂಗ್ ಮಾಡ್ತೀರಿ ಅಷ್ಟು ಬ್ರಾಂಚಸ್ ಬರ್ತದೆ, ಎಷ್ಟು ಬ್ರಾಂಚಸ್ ಬರ್ತದೆ ಅಷ್ಟು ಕಾಯಿ.
ಹ್ಞೂ ಕಾಯಿ.
ಪ್ರತಿಯೊಂದು ನಾ ಏನು ಹೇಳಿದೆ ಸರ್, ಪ್ರತಿಯೊಂದು ಎಲಿಗೆ ಒಂದು ಕಾಯಿ ಅಂದ್ರೆ ಹಾಂ ಹಾಂ ರೈಟ್ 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 ರೈಟ್.
ಹಾಂ, ಗಿಡದಿಂದ ಟೊಂಗೆ ಒಂದೊಂದು ಟೊಂಗ್ಯಕ್ಕೆ ಒಂದೊಂದು. ಹಾಂ.
ಹಾಗಾಗಿ ಪ್ರತಿಯೊಂದು ಎಲಿಗೆ ಒಂದು ಕಾಯಿ ಬರ್ತದೆ ಸರ್.
ಹ್ಞೂ
ಹಾಗಾಗಿ ಇದನ್ನ ನಾವು ಪ್ಲಾಂಟೇಶನ್ ಮಾಡ್ಬೋದು ಸರ್. ಈ ಸದ್ಯಕ್ಕೆ ನಾವು ಒಂದು ಎಕರೆ, ಎರಡು ಎಕರೆ, ನಾಲ್ಕು ಎಕರೆ ಹಿಂಗೆ ಮಾಡ್ಸಾಕ್ತೀವಿ ಸರ್.
ಹ್ಞೂ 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 ಹಾಂ
ಪ್ರತಿಯೊಬ್ಬ ರೈತರಿಗೆ ಮಾಡ್ಸಾಕತ್ತೀವಿ. ನೀವು ಬೇಕಂದ್ರೆ ಸಸಿ ಕೂಡ ನಮ್ಮಲ್ಲಿ ಸಿಗ್ತಾವೆ ಸರ್. ಸರ್ ಮಲೆನಾಡಲ್ಲಿ ಬರ್ತದೆ ರೀ.
ಹ್ಞೂ
ಆ್ಯಕ್ಚುಲಿ ಈ ಕಡೆ ಬೆಳೆಯೋದು ಕಡಿಮೆ. ನಾವು ಎಲ್ಲಿ ನೆರಳು ಇರ್ತಲ್ಲ, ಈಗ ಅಡಿಕೆ ಇದು ನಮ್ಮ ತೆಂಗೊಳಗೆ ಎಲ್ಲಿ ನೆರಳು ಇರ್ತದೆ ಅಲ್ಲಿ ಹಾಕೋಬೋದು ಸರ್.
ಹಾಂ ಹಾಂ
ಜಾಜಿಕಾಯಿ ಜಾ ಜಾಜಿಕಾಯಿ ಅಂತೇಳಿ ಬರ್ತದೆ ಸರ್.
ಯಾವ ಸರ್ ಅದು? ಜಾಜಿ.
ಇವು ನಾವು ಮಸಾಲೆಗೆ ಯೂಸ್ ಮಾಡ್ತೀವಿ ಸರ್.
ಜಾಜಿಕಾಯಿ.
ಭಾಳ ಬೇಡಿಕೆ ಐತೆ ಸರ್ ಇದು ಸದ್ಯಕ್ಕೆ.
ಮಸಾಲೆಗೆ ಅಂದ್ರೆ ಕರಿ ಕಾಳು ಬರ್ತೈತಲ್ಲ.
ಹಾಂ ಒಂದು ಹಾಂ ಕರಿಕಾಳು ಸರ್, ಒಂದು ಹೂವಿನ ಟೈಪ್ ಬರ್ತದೆ ಸರ್.
ಹಾಂ ಹಾಂ ಅದಕ್ಕೆ ನಕ್ಷತ್ರಗತೆ ಇರ್ತೈತೆ ಅದೇನು ರೀ?
ಅದನ್ನು ಒಂದು ಹಾಂ ಒಂದು ಒಂದು ಹೂವಿಗೆ ರೈಟ್ ಸರ್, ಹೂವಿನ ಟೈಪ್ ಬರ್ತದೆ, ಕೆಂಪು ಕಲರ್.
ಹಾಂ ಹಾಂ ಹಾಂ
ಅದು ಒಂದು ಹೂವಿಗೆ ನಮಗೆ ಮಿನಿಮಮ್ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೊಟ್ಟು ನಾವು. ಅದೇ ರೀತಿ ಇನ್ನೊಂದು ಬರ್ತದೆ ಸರ್, ತುಳಸಿ ಹಂಗೆ ಮೆಂತೋ ಅಂತ ಹೇಳಿ ಬರ್ತದೆ ಸರ್.
ಹಾಂ
ಅಲ್ಲಿ ಐತಿ ನಿಮ್ಗೆ ತೋರಿಸ್ತೀನಿ ಒಳಗೆ ಸರ್.
ಹಾಂ
ಆ ಮೆಂತೋ ನೀವು ತಿಂದ್ರೆ ನೆಗಡಿ ಬರೋ ಪೋರ್ಷನ್ ಇತ್ತಂದ್ರೆ ಸರ್, ಈ ಮೆಂತೋ ಚಾಕ್ಲೇಟ್ ತಿಂತಿರಲ್ಲ, ಸೇಮ್ ಹಂಗೆ ಬರ್ತದೆ ಸರ್.
ಹ್ಞೂ ಹಾಂ
ತಿಂದ್ರೆ ಪೂರ್ತಿ ಗಂಟ್ಲೆಲ್ಲ ಸರಳ ಆಗ್ಬಿಡ್ತದೆ.
ಹಾಂ
ಅಂಥದ್ದೊಂದು ಆಯುರ್ವೇದಿಕ್ಕು ಅದಾವೆ ಸರ್ ಅಲ್ಲಿ.
ಅಲ್ಲಿ ಅಲ್ಲಿ ಆಯುರ್ವೇದಿಕ್ ಪ್ಲಾಂಟೇಶನ್ ಅದಾವ್ರಿ ಅಲ್ಲಿ?
ಹಾಂ ಇಲ್ಲ, ಪ್ಲಾಂಟೇಶನ್ ಸಸಿ ಇಟ್ಟಿವಿ ಸರ್ ಅವ್ರು ಸ್ವಲ್ಪ.
ಸಸಿ ಇಟ್ಟಿರಿ. ಹಾಂ
ಎಲ್ಲಿ ತಿಂದ್ಬಿಡು ಸರ್, ನೆಗಡಿ ಬರೋ ಪೋರ್ಷನ್ ಇತ್ತಂದ್ರೆ ಎಲ್ಲಿ ತಿಂದ್ಬಿಟ್ರಂದ್ರೆ ನೆಗಡಿನ ಬರೋದಿಲ್ಲ.
ಹಾಂ
ಇನ್ನೊಂದು ಒಂದೆಲಗ ಅಂತ ಹೇಳಿ ಬರ್ತದೆ ಸರ್, ಬ್ರಹ್ಮಸ್ಪತಿ ಅಂತ ಕರೀತಾರೆ.
ಹ್ಞೂ ಹಾಂ
ಅದನ್ನ ನೀವು ಹುಡುಗರಿಗೆ ಏನು ನೀವು ಮೈಂಡ್ ಪವರ್ ಹೆಚ್ಚಾಗ ಅದನ್ನ ಔಷಧ ಕೊಡ್ತೀರ ಸರ್. ತೋರಿಸ್ತೀನಿ ಸರ್ ಈ ಸದ್ಯ ನಿಮ್ಗೆ.
ಹಾಂ ಹಾಂ
ಇದು ಅದೇ ರೀತಿ L forty nine sir, ಪೇರು L forty nine ಅಂತೇಳಿ, ಅದು ಜಿ ವಿಲಾಸ್ ಅಂತೇಳಿ ಬರ್ತದೆ ಸರ್ ಪೇರು.
L forty nine. ಹಾಂ ಹಾಂ ಹಾಂ
ಮತ್ತಿದು ಚಿಕ್ಕು ಸರ್, ಕ್ರಿಕೆಟ್ ಬಾಲ್ ಚಿಕ್ಕು.
ಹಾಂ ಹಾಂ
ಈ ಸಲ ಚಿಕ್ಕಕ್ಕೂ ಭಾಳ ಬೇಡಿಕೆ ಐತೆ ಸರ್ ಈ ಸದ್ಯ, ಈ ವರ್ಷ ಭಾಳ ಬೇಡಿಕೆ ಐತೆ ಸರ್. ಇನ್ನೊಂದು ಇದು ವಿಶೇಷ ಅಂದ್ರೆ ಆಲ್ ಟೈಮ್ ಮ್ಯಾಂಗೋ ಐತೆ ಸರ್ ನಮ್ಮಲ್ಲಿ, ವಿಶೇಷ ಐತೆ ಸರ್ ಇದೊಂದು.
ಹಾಂ ಇದು ಆಲ್ ಟೈಮ್ ಮ್ಯಾಂಗೋ ಅಂದ್ರೆ?
ಯಾಕೆ ಆಲ್ ಟೈಮ್ ಮ್ಯಾಂಗೋ ಅಂದ್ರೆ ಮೂರು ತಿಂಗಳು ಹಣ್ಣು ಸರ್.
ಹಾಂ ಹಾಂ
ಪ್ರತಿ ಚಳಿಗಾಲ ಮಳೆಗಾಲ ಬ್ಯಾಸ್ಗೆ ಮೂರು ತಿಂಗಳು ಹಣ್ಣು ಬಿಡ್ತದೆ ಸರ್.
ಹಾಂ ಹಾಂ
ಇದೊಂದು ವಿಶೇಷ ಐತೆ ಸರ್. ಬಟ್ ಸ್ವಲ್ಪ ಹುಳಿ ಇರ್ತದೆ, ಬಟ್ ಇರ್ಲಾರ ಟೈಮ್ದಾಗ ಮಾವು ಹೋತಂದ್ರೆ ಬಂಗಾರ ಸರ್.
ಹಾಂ ಹಾಂ ಹೌದು ಹೌದು.
ಹಾಗಾಗಿ ಇದನ್ನ ನಾಟಿ ಮಾಡ್ಬೋದು ಸರ್. ಪ್ರತಿ ಮನೆಗೆ ಒಂದು ಎರಡು ಮೂರು ನಾಲ್ಕು, ಮತ್ತು ಕಮರ್ಷಿಯಲ್ ಮಾಡಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ ಸರ್.
ಹಾಂ ಹಾಂ
ಬಟ್ ಮನೆಗೆ ಒಂದು ಎರಡು ಮೂರು ಮಾಡ್ಕೋಬೋದು ಸರ್. ಇದು ವಾಟರ್ ಆ್ಯಪಲ್ ಅಂತೇಳಿ ಸರ್.
ಹ್ಞೂ ಹ್ಞೂ
ಇದು ಎಷ್ಟು ವಿಶೇಷ ಅಂತಂದ್ರೆ ಸರ್, ಇದು ವಾಟರ್ ಆ್ಯಪಲ್ ಶುಗರ್ ಇದ್ದವ್ರಿಗೆ ಒಂದು ಹಣ್ಣು ತಿನ್ನಿಸ್ರಿ ಸರ್, ಅದ್ರ ಮ್ಯಾಗ ಒಂದು ಮುಟ್ಗಿ ಸಕ್ರೆ ತೊ ಕೊಡ್ರಿ ಅವ್ರಿಗೆ ತಿನ್ನಾಕ, ಶುಗರ ತೋರ್ಸಂಗಿಲ್ಲ ಸರ್.
ಹ್ಞೂ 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 ಹಾಂ ಹಾಂ ಅಂದರೆ ಸಕ್ರೆ ತಿಂದ್ರೂ ಸಹಿತ ಚೆಕ್ ಮಾಡಿದ್ರೆ, ಶುಗರ್ ಚೆಕ್ ಮಾಡಿ ಟೆಸ್ಟ್ ಮಾಡಿದ್ರು.
ಅಷ್ಟು ಬೆಸ್ಟ್ ಐತೆ ಸರ್. ಹಾಂ, ಶುಗರ್ದವ್ರಿಗೆ ಭಾಳ ಬೆಸ್ಟ್ ಐತೆ ಸರ್.
ಹಾಂ ಹಾಂ
ಮತ್ತು ಇದು ನೇರಳೆ ಸರ.
ಹಾಂ
ನೇರಳೆನೂ ಈ ಸದ್ಯಕ್ಕೆ ಬಾ ಮಾರ್ಕೆಟ್ನಾಗ ಭಾಳ ಬೇಡಿಕೆ ಐತೆ ಸರ್.
ಹಾಂ ಹಾಂ
ಭಾಳ ಅಂದ್ರೆ ಯಾಕಂದ್ರೆ ನಮ್ಗೆ ನೂರು ರೂಪಾಯಿ ಹಿಡ್ಕೊಂಡು ಆರುನೂರು ರೂಪಾಯಿ ಕೆ ಜಿ ತನಕ ಹೋಕೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲೊಬ್ರು ಎಲ್ಲಿ ಇಲ್ಲೊಬ್ರು ರೈತರು ಮಾಡ್ಯಾರ ಸರ್ ಬಾಗಲಕೋಟೆಲಿ.
ಹ್ಞೂ
ಅವ್ರ ತಂದೆ ಬ ಬೌಡ್ರಕ್ಕೆ ಹಚ್ಚಿ ಹೋಗ್ಯಾರ ಸರ್. ಒಂದು ಮೂವತ್ತೇನೋ ನಲ್ವತ್ತು ಗಿಡ ಹಚ್ಚಾರ, ದಂಡಿಗೆ ಹಚ್ಚಾರ.
ಹ್ಞೂ ಹಾಂ
ಈ ಸದ್ಯಕ್ಕೆ ಒಂದು ಹದಿನೈದು ಇಪ್ಪತ್ತು ವರ್ಷದ ಗಿಡ ಇರಬೇಕು. ಅವ್ನು ರೈತ ಬಂದು ಹೇಳ್ತಿದ್ದ ಮೊನ್ನೆ, ಏನಂತ ಹೇಳ್ತಿದ್ದಂದ್ರೆ ಒಂದು ಗಿ ನಮ್ಗೆ ಮೂವತ್ತು ನಲ್ವತ್ತು ಗಿಡ ನಮ್ಮ ತಂದೆ ಹಚ್ಚಿ ಸತ್ತು ಹೋದ್ರಿ, ಈ ಸದ್ಯಕ್ಕೆ ಅದ್ರ ಅದರಿಂದ ನಾವು ಆರರಿಂದ ಎಂಟು ಲಕ್ಷ ಲಾಭ ತೊಗೊಂಡಿವ್ರಿ ಈ ವರ್ಷ ಅಂತ ಹೇಳ್ತಿದ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬೇಡಿಕೆ ಐತೆ ಸರ್. ನೀರು ನೀರಲ್ಲೂ ಕೂಡ ಎಕರೆಗಟ್ಟಲೆ ಪ್ಲಾಂಟೇಶನ್ ಆಗ್ತಿದೆ ಸರ್ ಈ ಸದ್ಯ.
ಹಾಂ ಹಾಂ
ಭಾಳ ಲಾಭ ಐತಿ. ಈಗ ನಾವು ನೌಕರಿ ಮಾಡೋರೆಲ್ಲ ಹಚ್ಚಿ ಬಿಡ್ಬೋದು ಸರ್ ಇದನ್ನ.
ಹಾಂ ಹಾಂ
ಇನ್ನೊಂದು ನೇರಳ ಬೆಳೆಸೋದ್ರೊಳಗೆ ಇನ್ನೊಂದು ಪದ್ಧತಿ ಐತೆ ಸರ್, ನಾನು ತೋರಿಸ್ತೀನಿ ನಿಮ್ಗೆ.
ಹಾಂ
ಪದ್ಧತಿ ಯಾವ ರೀತಿ ಅಂದ್ರೆ, ನೇರಳ ಎಲ್ಲಿ ನಮ್ಮ ರೈತರು ಫೇಲ್ ಆಗತ್ತಾರ ನೇರಳೊಳಗೆ, ನೇರಳು ಇಷ್ಟು ಸೂಕ್ಷ್ಮ ಐತೆ ಸರ್. ಹಣ್ಣು ಕೀಪಿಂಗ್ ಕ್ವಾಲಿಟಿ ಕಡಿಮೆ ಇರ್ತದೆ, ಕೆಳಗೆ ಬಿತ್ತಂದ್ರೆ ಒಡೆದು ಹೋಗಿಬಿಡ್ತದೆ ಸರ್.
ಹೊಡೆದು ಬಿಡುತ್ತೆ, ಹೌದು.
ಹಾಗಾಗಿ ಈ ನೇರಳನ್ನು ಹೆಂಗೆ ಬಿಡಿಸೋದಂದ್ರೆ ಸರ್, ಕುಡಿ ಮ್ಯಾಗ ಬರ್ತಂದ್ರೆ ಜಗ್ಗಿ ಕಟ್ಟಿಬಿಡುದು ಸರ್.
ಹ್ಞೂ ಹ್ಞೂ ಹ್ಞೂ
ಏನು ಮ್ಯಾಗ ಕುಡಿ ಬರ್ತದೆ, ಗಿಡ ಎತ್ತರ ಬಿಡುದಿಲ್ಲ ಸರ್.
ಹಾಂ ಹ್ಞೂ
ಗಿಡ ಮಾತ್ರ ಛತ್ರಿಗತೆ ಮಾಡ್ಕೋದು. ಒಂದು ಏಳೆಂಟು ಫೂಟ್ ಬತ್ತಂದ್ರೆ ಅದನ್ನ ಯಾವ ಕುಡಿ ಇರ್ತದೆ ಜಗ್ಗುದು ಕೆಳಗೆ ಕಟ್ಟಿಬಿಡುದು.
ಹ್ಞೂ ಹ್ಞೂ
ಅದನ್ನ ಒಂದು ಸುತ್ತಳಿ ಒಂದು ಕಲ್ಲು ಅಷ್ಟೇ ವೇಸ್ಟ್ ಆಕೈತೆ ಸರ್ ನಮ್ದು.
ಹ್ಞೂ
ಜಗ್ಗುದು ಕಟ್ಟೋದು ಒಟ್ಟು ಛತ್ರಿಗತೆ ಹಾಕ್ಯದ. ನಾವು ಒಂದು ನಾಲ್ಕು ಫೂಟ್ ಚೇರ್ ಇಟ್ಕೊಂಡ್ರೆ ಒಂದು ನಾ ನಾವೊಂದು ಐದಾರು ಫೂಟ ಕೈ ಕೈ ಸಿಗ್ಬೇಕನ್ನ ಒಂದು ಬುಟ್ಟ್ಯಾಗ ಬೀಳ್ಬೇಕು.
ಹ್ಞೂ ಕೈ ಕೈಗೆ ನೆಲಕ್ಕಾಕ. ಹಾಂ ಹಾಂ
ಅದು ಭಾಳ ಈಗ ನೇರಳ ಹಚ್ಚಿರ ಹಚ್ಚಬಾರ್ದು, ತೊಂದರೆ ರೀ, ಮತ್ತು ಕೆಳಗೆ ಬಿದ್ದು ಡ್ಯಾಮೇಜ್ ಆಕ್ಯದ.
ಅದನ್ನ ಕಾಯಿ ಹರಿದೇ ಒಂದು ತೊಂದರೆ ರೀ. ಹಾಂ ಹಾಂ
ಹಾಗಾಗಿ ತರ್ಟಿ ಪರ್ಸೆಂಟ್ ಲಾಸ್ ಆಕೈತೆ ಸರ್.
ಹೌದೌದು.
ಎಕರೆಗೆ ಮಿನಿಮಮ್ ಸೆ ಕಮ್ಸೆ ಕಮ್ ಐದರಿಂದ ಹತ್ತು ಲಕ್ಷ ಲಾಭ ತೊಗೋಬೋದು ಸರ್. ಇದು ನೇರಳೆ ಹಚ್ಚಾರ ಸರ್ ಲಾಭ ತೊಗೋಬೋದು.
ಹಾಂ ಹಾಂ
ಸ್ವಲ್ಪ ಮಾರ್ಕೆಟಿಂಗ್ ತೊಂದರೆ ಐತೆ ಸರ್, ಇಲ್ಲ ಅನ್ನಂಗಿಲ್ಲ.
ಹ್ಞೂ
ಯಾಕಂದ್ರೆ ಕೀಪಿಂಗ್ ಕ್ವಾಲಿಟಿ ಕಡಿಮೆ ಇರೋದ್ರಿಂದ ಡೈರೆಕ್ಟ್ ಬಂದ ಕೂಡಲೇ ಕಳಿಸ್ಬಿಡ್ಬೇಕು ನಾವು.
ಹ್ಞೂ ಹ್ಞೂ
ಐದು ಮಾರ್ಕೆಟಿಂಗು ಇಲ್ಲ ಅನ್ನಂಗಿಲ್ಲ ಸರ್, ಭಾಳ ಬೆಸ್ಟ್ ಐತೆ ಸರ್ ಈ ಸದ್ಯಕ್ಕೆ ಮಾರ್ಕೆಟಿಂಗ್.
ಹ್ಞೂ
ಯಾಕಂದ್ರೆ ಈ ರೀತಿ ನಾವು ಏನು ಛತ್ರಿಗತಿ ಮಾಡ್ಕೋತೀವಿ ಗಿಡ, ಆ ರೀತಿ ಮಾಡ್ಕೊಂಡಾಗ ಏನಾಗಿಬಿಡ್ತದೆ ನಮ್ಗೆ ಇಮಿಡಿಯೇಟ್ಲಿ ಕಾಯಿ ಕೈಲಿಗೆ ಸಿಗ್ತದ, ಬುಟ್ಟಿ ಒಳಗೆ ಬೀಳ್ತದ, ಡೈರೆಕ್ಟ್ ಮಾರ್ಕೆಟಿಗೆ ಕಳಿಸ್ಬೋದು ಸರ್.
ಹ್ಞೂ ಹಾಂ ಹಾಂ ಒಂದು ಹಾಂ
ಹಂಗಾಗಿ ಎಕರೆಗೆ ಭಾಳ ಲಾಭಾಂಶ ಐತೆ ಸರ್. ಆ ಪದ್ಧತಿ ಹೇಳ್ತೀನಿ ಸರ್ ನಿಮ್ಗೆ ಯಾವ ರೀತಿ ನಮ್ಮ ರೈತರು ಬರಲಿ, ನಿಮ್ಮನ್ನ ನೇರಳೆ ಪ್ಲಾಂಟೇಶನ್ ಮಾಡ್ತೀನಿ ಅಂದ್ರೆ ಯಾವ ರೀತಿ ಮಾಡ್ಬೇಕಂತೇಳಿ ಪ್ಲಾಂಟೇಶನ್ ಹಿಡ್ಕೊಂಡು ಮಾರ್ಕೆಟ್ವರೆಗೆ ನಾನು ಮಾಹಿತಿ ಕೊಡ್ತೀನಿ sir.
ಹ್ಞೂ Okay sir, okay, super.
ಇದು ಹಲ್ ಸರ್,
ಹ್ಞೂ
ಜಾ ತಾಯಿ ರೆಡ್ ಅಂತೇಳಿ, ಇದು ಭಾಳ ಬೆಸ್ಟ್ ಬರ್ತದೆ ಸರ್.
ಹಾಂ ಹಾಂ
ನಮ್ಮಲ್ಲಿ ಇದು ಕೂಡ ಬೆಳಿಬೋದು ಸರ್. ಇದನ್ನ ಈ ನಮ್ಮ ನಾರ್ತ್ ಕರ್ನಾಟಕದಾಗೂ ಬೆಳ್ಸಕ್ಕೆ ಪ್ರಯತ್ನ ಮಾಡೀನಿ ಸರ್.
ಹಾಂ
ಪ್ಲಾಂಟೇಶನ್ ಮಾಡ್ಸೀನಿ, ಗಿಡ ಮಾತ್ರ ಹೆಲ್ದಿ ಮಾಡೋದು ಸರ್.
ಹಾಂ ಹಾಂ
ಕಾಯಿ ಪ್ರಮಾಣ ಕಡಿಮೆ ಬರ್ಬೋದು, ನೋಡ್ಬೇಕು ಸರ್ ಯಾವ ರೀತಿ ಬರ್ತದೆ ಅಂತ ಹೇಳಿ.
ಅಂದರೆ ನಮ್ಮ ಈ ಉತ್ತರ ಕರ್ನಾಟಕನಾಗ ಹಲಸಿನ ಗಿಡನೇ ನೋಡಿಲ್ಲ ರೀ ನಾನು ಆಲ್ಮೋಸ್ಟು.
ಇಲ್ಲ ಹೌದು ಸರ್, ಕಡಿಮೆ ಕಡಿಮೆ ಅದಾವೆ ಸರ್, ಕಡಿಮೆ ಪ್ರಮಾಣ
ಹಾಂ ಹಾಂ ಹಾಂ
ಈಲ್ಡ್ನು ಕಡಿಮೆ ಇರ್ತೈತಲ್ಲ ಸರ್.
ಹಾಂ ಹಾಂ
ಹಂಗೆ ಯಾ ಇನ್ನೊಂದೇನು, ಯಾವ ಹಣ್ಣು ಎಲ್ಲಿ ಬೆಳಿಬೇಕು ಅಲ್ಲೇ ಬೆಳಿಬೇಕು ಸರ್.
ಹೌದು ಹೌದು ಹೌದು.
ನಾವು ಅಲ್ಲಿ ಇಲ್ಲಿ ತಂದು ಬೆಳೆದಾಗ ಸ್ವಲ್ಪ ಈಲ್ಡ್ ಪ್ರಮಾಣ ಕಡಿಮೆ ಆಗ್ತದೆ ಸರ್.
ಹಾಂ ಹೌದು, ಈ ನಮ್ಮ ನೈಸರ್ಗಿಕ ಹೊಂದ್ಕೋಬೇಕಲ್ಲ ಸರ್ ಪ್ರತಿ ಪ್ರತಿಯೊಂದು.
ರೈಟ್ ಸರ್, ರೈಟ್. ಇವು ಗುಟ್ಟಿ ನಿಂಬೆ ಸರ್, ಅಂದ್ರೆ ಏರ್ ಲೇಡ್ ಮಾಡಿರ್ತೀವಿ.
ಹಾಂ ಹಾಂ
ಈಗ ನೀವು ಜವಾರಿ ನಿಂಬೆ ಹಚ್ತೀರಿ, ಮೂರು ನಾಲ್ಕು ವರ್ಷ ಹೋಗ್ತದೆ.
ನಾಲ್ಕು ವರ್ಷ ಬೇಕು.
ಹಾಂ, ಹಾಗಾಗಿ ಇದನ್ನ ನಾವು ಮನೆಗೆ ಪರ್ಪಸ್ ಯೂಸ್ ಮಾಡ್ತೀರಂದ್ರೆ ಈಗ ಪ್ಲಾಂಟೇಶನ್ ಮಾಡಿಬಿಟ್ರೆ ಅಂದ್ರೆ ಒಂದು ವರ್ಷದಾಗ ನಿಮ್ಮ ಕಾಯಿನ, ಒಂದು ವರ್ಷ ಅಲ್ರಿ ಸದ್ಯ ಕಾಯಿನೇ ಇರ್ತದೆ ಅದು.
ಹಾಂ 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 ಹಾಂ
ನೀವು ಒಂದು ವರ್ಷದಾಗ ಯಾಕಂದ್ರೆ ಮನಿ ಪರ್ಪಸ್ ನೀವು ಯೂಸ್ ಮಾಡ್ಕೋಬೋದು ಸರ್, ಇದನ್ನ ಪ್ಲಾಂಟೇಶನ್ ಮಾಡ್ಕೋಬೋದು.
ಹಾಂ ಹಾಂ
ಈಗ ಸ್ವಲ್ಪ ಸರ್ ಇದು ಪಿ ಕೆ ಎಮ್ ಹುಣಸಿ, ಮತ್ತು ಅದೇ ರೀತಿ ಇದು ಮಲೇಷಿಯನ್ ಡಾರ್ಕ್ ಗ್ರೀನ್ ಅಂತೇಳಿ ತೆಂಗು ಸರ್.
ಹ್ಞೂ ಹ್ಞೂ
ನೀವು ತೆಂಗು ನೋಡ್ಬೋದು, ಮಲೇಷಿಯನ್ ಡಾರ್ಕ್ ಗ್ರೀನ್ ಅಂತ ಹೇಳ್ರಿ, ಆರೆಂಜ್ನು ಐತಿ ಇದ್ರಾಗ.
ತೆಗಿ ಕರೋ. ಹ್ಞೂ ಹ್ಞೂ
ಇದು ಭಾಳ ಈಲ್ಡ್ ಸರ್.
ಹ್ಞೂ
ಈಲ್ಡ್ ಅಂದ್ರೆ ತೆಂಗೊಳಗೆ ಹೈಯೆಸ್ಟ್ ಈಲ್ಡ್ ಕೊಡ್ತದೆ.
ಹಾಂ
ಮತ್ತು ಎರಡೂವರೆ ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ ಸರ್ ಕಾಯಿ, ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಞೂ
ನಾವು ತೆಂಗುನು ಕೂಡ ಬ ಎಕರೆಗಟ್ಟಲೆ ಮಾಡ್ತಿದ್ದಾರೆ ಸರ್ ಈ ಸದ್ಯಕ್ಕೆ ನಮ್ಮ ರೈತರಿಗೆ ಮಾಡಿಸ್ತಿದ್ವಿ.
ಹಾಂ ಹಾಂ
ಯಾಕಂದರೆ ಒಂದು ತೆಂಗು ಮಿನಿಮಮ್ ಸೆ ಕಮ್ಸೆ ಕಮ್ ಒಂದು ನೂರ ಎಂಬತ್ತರಿಂದ ಎರಡು ನೂರು ಕಾಯಿ ಕೊಡ್ತದೆ ಸರ್ ಒಂದು ತೆಂಗು.
ಹಾಂ ಹಾಂ
ಒಂದು ಎಕರೆಗೆ ಮಿನಿಮಮ್ ಐವತ್ತರಿಂದ ನೂರು ಅರವತ್ತು ಗಿಡ ಕುಂದಿರ್ತದೆ ಸರ್.
ಹಾಂ
ನೂ ಎರಡು ನೂರು ಕಾಯಿ ಕೊಟ್ಟಾಗ ಐವತ್ತು ನಾವು ಗಿಡ ಇಟ್ಕೊಂಡಾಗ ಮಿನಿಮಮ್ ಒಂದು ಹತ್ತು ಸಾವಿರ ಕಾಯಿ ಕೊಡ್ತಾರೆ ಸರ್ ಒಂದು ಎಕರೆ.
ಹ್ಞೂ
ಈ ಸದ್ಯಕ್ಕೆ ನಮ್ಮಲ್ಲಿ ನೀ ಇವೇನು ನೀರ್ಗಾಯಿ ಅಂತಾರಲ್ಲ ಸರ್, ಮ ನೀ ಎಳ್ನೀರ್ಗಾಯಿ, ಹಾಂ ಅಷ್ಟೇ ಕರ್ಕೊಂಡು ಹೋಗ್ಬಿಡ್ತಾರೆ ಸರ್.
ಹ್ಞೂ ಅದೇ ಬ ಹಾಂ ಬರೀ ಎಳ್ನೀರು ಕಾಯಿ. ಹ್ಞೂ ಹ್ಞೂ
ಹತ್ತು ರೂಪಾಯಿ ಹದಿನೈದು ರೂಪಾಯಿ ನಡೆದ ಸರ್. ನಮಗೆ ಹದಿನೈದು ರೂಪಾಯಿ ಕೊಡ್ಲಿ ಒಂದು ಗಿಡಕ್ಕೆ, ಒಂದು ಕಾಯಿಗೆ ಹತ್ತು ಸಾವಿರ ಕಾಯಿಗೆ ನಮಗೆ ಒಂದು ಲಕ್ಷ ಐವತ್ತು ಸಾವಿರ ಸರ್.
ಹ್ಞೂ
ಏನು ಮೇಂಟೆನೆನ್ಸ್ ಇಲ್ಲ, ಖರ್ಚಿಲ್ಲ, ಯಾವ ರೋಗ ಇಲ್ಲ, ಯಾವ ಡಿಸೀಸ್ ಇಲ್ಲ.
ಹ್ಞೂ
ಹಂಗಾಗಿ ನೌಕರಿ ಇದ್ದವರು ಮಾಡ್ಬೋದು, ಬಟ್ ಅತಿ ಹೇಳ್ಕೊಂಡು ಇಲ್ಲ ಸರ್.
ಹ್ಞೂ
ಒಂದು ಲಕ್ಷ ತನಕ ಅಂತೂ ನಿರೀಕ್ಷೆ ಆರಾಮ್ಸೆ ಮಾಡ್ಬೋದು ಸರ್ ಇದರಲ್ಲಿ.
ಹ್ಞೂ ಅಂದರೆ ಇದಕ್ಕೆ ಖರ್ಚು ಕಡಿಮೆ ಅಂತೀರ?
ಖರ್ಚು ಕಡಿಮೆ ಸರ್, ಮೇಂಟೆನೆನ್ಸ್ ಇಲ್ಲ.
ಹಾಂ
ಒಂದು ಸ ಟೈಮ್ ಹಚ್ಚಿದ್ರೆ ಮೂರು ವರ್ಷದ ನಂತರ ಕಾಯಿ ಕಂಟಿನ್ಯೂ ಕಾಯಿ, ಹಾಂ ಕಂಟಿನ್ಯೂ ಕ ಮೂವತ್ತು ವರ್ಷ ನಲ್ವತ್ತು ವರ್ಷ ಬರ್ತದೆ ಸರ್ ಗಿಡ.
ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಎಲ್ಲಿ ತನಕ ಸರ್? ಗಿಡ ಇರೋ ತನಕ. ಹಾಂ
ಹಂಗಾಗಿ ಬೆಳಿಬೋದು ಸರ್. ಮಲೇಷಿಯನ್ ಡಾರ್ಕ್ ಗ್ರೀನ್ ಅಂತೇಳಿ ಭಾಳ ಬೆಸ್ಟ್ ಐತೆ ಸರ್ ಇದು ವೆರೈಟಿ.
ಹಾಂ ಹ್ಞೂ ಹಾಂ ಅಲ್ಲಿ
ಇನ್ನೊಂದು ನೀವೇನು ಅಲ್ಲಿ ನೋಡ್ತೀರಿ ಅದು ಸಿಓಡಿ ಅಂತೇಳಿ ಐತೆ ಸರ್. ಅದು ಏನೈತಿ ಎಳ್ನೀರು ಕಷ್ಟ ಬರ್ತದೆ ಸರ್, ಎಳ್ನೀರು ಪರ್ಪಸ್ ಯೂಸ್ ಮಾಡ್ಬೋದು.
ಹ್ಞೂ
ಇದೇನು ಮಲೇಷಿಯನ್ ಐತಿ ಇದು ನಾವು ಕಾಯಿ ಎಳ್ನೀರು ಎರಡೂ ಮಾಡ್ಕೋಬೋದು.
ಹಾಂ
ನಿಮ್ಗೆ ಎಳ್ನೀರು ಬೇಕಂದ್ರೆ ಎಳ್ನೀರು ಸಿಗ್ತದೆ ಸರ್, ಕಾಯಿ ಬೇಕಂದ್ರೆ ಕಾಯಿನೂ ಸಿಗ್ತದೆ.
ಕಾಯಿ ಓಕೆ.